ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಸಗಣಿಯಿಂದ ಅಭಿಷೇಕ ಮಾಡಿಸಿಕೊಂಡವಳ ಹಾಗೆ ನಿಂತಿದ್ದ ನೀತುವನ್ನು ನೋಡಿ ಸಂಪತ್ಗೆ ಇಷ್ಟು ಹೊತ್ತು ಇದ್ದ ಟೆನ್ಷನ್ನೆಲ್ಲ ಒಂದೇ ಬಾರಿಗೆ ಮಾಯವಾಗಿ ಜೋರು ನಗು ಬಂದಿತ್ತು. ನಗುವನ್ನು ಎಷ್ಟೇ ಕಂಟ್ರೋಲ್ ಮಾಡಿಕೊಳ್ಳಬೇಕು ಎಂದುಕೊಂಡರೂ ಆಗದೆ ಗಟ್ಟಿಯಾಗಿ ನಕ್ಕು ಬಿಟ್ಟಿದ್ದ. ಹಾಗೆ ಜೋರಾಗಿ ನಗುವುದರ ಮೂಲಕ ಬಜಾರಿ ನೀತುವಿನ ಕೋಪಕ್ಕೆ ಕಾರಣನಾಗಿದ್ದ ಸಂಪತ್. ತನ್ನ ಕೈನಲ್ಲಿ ಇದ್ದ ನೀರಿನ ಪೈಪ್ನಿಂದ ಸಗಣಿ ಕಣ್ಣುಗಳಿಗೆ ಹೋಗದ ಹಾಗೆ ತನ್ನ ಮುಖ ತೊಳೆದುಕೊಂಡವಳು ನಂತರ ನಗುತ್ತಾ ನಿಂತಿದ್ದ ಸಂಪತ್ನನ್ನೇ ಗುರಾಯಿಸಿದಳು. ಅವಳಿಗೆ ಕೋಪ ಬಂದಿದೆ ಎನ್ನುವುದನ್ನು ಅವಳ ಕಣ್ಣುಗಳನ್ನು ನೋಡಿಯೇ ತಿಳಿದುಕೊಂಡವನು ತನ್ನ ನಗುವನ್ನು ನಿಲ್ಲಿಸಿ, Neetu, I am sorry, actually ನನ್ನ ಇಂಟೆನ್ಷನ್ ನಿನಗೆ ಸಗಣಿ ಹಾಕೋದಾಗಿರಲಿಲ್ಲ. ನಿನಗೂ ನೀರು ಹಾಕೋಣ ಅಂದುಕೊಂಡು ಆ ಬಕೆಟ್ನಲ್ಲಿ ಏನಿದೆ ಅನ್ನೋದನ್ನು ನೋಡದೆ ಸುರಿದುಬಿಟ್ಟೆ. ಪ್ಲೀಸ್ don't mind ಆ ಎಂದು ತನ್ನ ತಪ್ಪಿಗೆ ಸಮಜಾಯಿಷಿ ಕೊಟ್ಟನು ಸಂಪತ್. ಆದರೆ ಅವಳ ಕೋಪ ಸ್ವಲ್ಪ ಸಹ ಕಮ್ಮಿಯಾಗಲಿಲ್ಲ. ಏಕಾಏಕಿ ಅವನ ಹತ್ತಿರ ಬಂದವಳು ಹಿಂದೂ ಮುಂದೂ ಯೋಚಿಸದೆ ಸಂಪತ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡಿದ್ದಳು. ಆದರೆ ಅವಳಿಂದ ಇದನ್ನು ನಿರೀಕ್ಷೆ ಮಾಡದವನು ಗರ ಬಡಿದವನಂತೆ ನಿಂತಲ್ಲೇ ನಿಂತುಬಿಟ್ಟನು. ಅವಳ ಮೇಲೆ ಆಗಾಗ ಮೂಡುವ ನವಿರು ಭಾವನೆಗಳಿಗೆ ತಾನು ಪ್ರಣಯ್ ಅಲ್ಲ ಸಂಪತ್ ಎನ್ನುವುದನ್ನು ನೆನೆದು ತನ್ನ ಮನಸ್ಸಿಗೆ ತಾನೇ ನಿರ್ಬಂಧನೆಯನ್ನು ಹಾಕಿಕೊಳ್ಳುತ್ತಿದ್ದ. ಹಾಗೆ ತನ್ನ ಮನಸ್ಸು ಅವಳ ಕಡೆ ವಾಲದ ರೀತಿ ಜಾಗ್ರತೆ ವಹಿಸುತ್ತಿದ್ದನು. ಆದರೆ ನೀತುವಿನ ಈ ಕೆಲಸದಿಂದ ಅವನ ಹೃದಯ ಹಳಿ ತಪ್ಪಿತ್ತು. ಅವನಿಗೆ ಕೇಳಿಸುವಷ್ಟರ ಮಟ್ಟಿಗೆ ಅವಳ ಸನಿಹದಿಂದ ಅವನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಆದರೆ ಇತ್ತ ಕಡೆ ಅದರ ಅರಿವಿರದವಳು ಅವನನ್ನು ತಬ್ಬಿ ತನ್ನ ಮೈಮೇಲೆ ಇದ್ದ ಸಗಣಿಯನ್ನು ಅವನ ಮೈಗೂ ಅಂಟಿಸಿ ಅಷ್ಟಕ್ಕೆ ಸುಮ್ಮನಾಗದವಳು ಅವನಿಂದ ಹಿಂದೆ ಸರಿದು ತನ್ನ ಎರಡೂ ಅಂಗೈಗಳಿಗೆ ಅದನ್ನು ಮೆತ್ತಿಕೊಂಡು ನಂತರ ಸಂಪತ್ನ ಕೆನ್ನೆಗಳಿಗೆ ಹೋಲಿ ಹಬ್ಬದಲ್ಲಿ ಬಣ್ಣ ಬಳಿಯುವ ಹಾಗೆ ಬಳಿದು,
ಈಗ ನಿನ್ನ ಸಾರಿನ ಸ್ವೀಕಾರ ಮಾಡಿದ್ದೀನಿ ಎಂದು ನಗುತ್ತಾ ಹೇಳಿ, ಅಮ್ಮ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ, ನನ್ನ ಬಟ್ಟೆ ಕೊಟ್ಟು ಹೋಗು ಎಂದು ಹೊರಗಿನಿಂದಲೇ ಜೋರಾಗಿ ಕೂಗಿ ಹೇಳಿ ಬಚ್ಚಲು ಸೇರಿಕೊಂಡಳು. ಆದರೆ ಇಷ್ಟನ್ನು ಗೇಟಿನ ಬಳಿ ನಿಂತುಕೊಂಡು ನೋಡುತ್ತಿದ್ದ ಜೀವನ್ಗೆ ಸಂಪತ್ಗಿಂತ ನೂರು ಪಟ್ಟು ಜಾಸ್ತಿ ಶಾಕ್ ಅವನಿಗೆ ಆಗಿತ್ತು.
ಏನು ನಡೀತಿದೆ ಇಲ್ಲಿ? ಇವರಿಬ್ಬರ ಮಧ್ಯೆ ಇಷ್ಟು ಬಾಂಡಿಂಗ್ ಯಾವಾಗ ಬೆಳೆಯಿತು? ಅದು ಸಹ ಮೈಕೈ ಮುಟ್ಟಿಕೊಂಡು ತಮಾಷೆ ಮಾಡಿಕೊಳ್ಳೋ ಅಷ್ಟು ಎಂದು ತನ್ನಲ್ಲೇ ಕೇಳಿಕೊಂಡು ಕರೆಂಟ್ ಹೊಡೆದವನ ಹಾಗೆ ನಿಂತುಕೊಂಡು ಬಿಟ್ಟಿದ್ದ ಜೀವನ್. ನೀತು ಯಾವತ್ತೂ ನನ್ನ ಜೊತೆಗೂ ಈ ರೀತಿಯೆಲ್ಲ ನಡೆದುಕೊಂಡಿರಲಿಲ್ಲ. ಹೀಗಿರುವಾಗ ಸಂಪತ್ ಜೊತೆ ಹೇಗೆ ಸಾಧ್ಯ ಎಂದು ಏನೊಂದು ಅರ್ಥವಾಗದೆ ಹುಚ್ಚು ಹಿಡಿಯುವ ಹಾಗೆ ಆಗಿತ್ತು. ಛೆ, ಪ್ರತಿ ಸಾರಿ ನಾನು ಏನೋ ಅಂದುಕೊಳ್ತೀನಿ, ಅದಿನ್ನೇನೋ ಆಗುತ್ತೆ. ಇಷ್ಟು ದಿನ ಆ ಪ್ರಣಯ್ ಕಾಟ ಕೊಡ್ತಾ ಇದ್ದ, ಈಗ ಅವನ ಬದಲು ಈ ಸಂಪತ್ ಬಂದಿದ್ದಾನೆ ಎಂದು ಸಿಡಿಮಿಡಿಗೊಂಡವನು ನಂತರ, ಅವನೆಲ್ಲಿ ಬಂದ, ನಾನೇ ತಾನೇ ಇರಲಾರದೆ ಇರುವೆ ಬಿಟ್ಟುಕೊಂಡರು ಅನ್ನೋ ಹಾಗೆ ಅವನನ್ನು ಹುಡುಕಿ ಕರೆದುಕೊಂಡು ಬಂದಿದ್ದು ಎಂದು ತನಗೆ ತಾನೇ ಬೈದುಕೊಂಡಿದ್ದ ಜೀವನ್. ಸ್ವಲ್ಪ ಸಮಯದ ನಂತರ ವಾಸ್ತವಕ್ಕೆ ಬಂದ ಸಂಪತ್ ತನ್ನನ್ನು ತಾನು ನೋಡಿಕೊಂಡವನಿಗೆ ಸಗಣಿಯ ವಾಸನೆಗೆ ವಾಕರಿಕೆ ಬಂದ ಹಾಗೆ ಆಗಿ ಅಲ್ಲೇ ಇದ್ದ ನೀರಿನ ಪೈಪನ್ನು ತೆಗೆದುಕೊಂಡು ಮೊದಲು ತನ್ನ ಮುಖ ತೊಳೆದು ನಂತರ ತನ್ನ ಮೈಯನ್ನು ತೊಳೆದುಕೊಂಡನು. ಆದರೂ ಸಗಣಿಯ ವಾಸನೆ ಕಮ್ಮಿ ಆಗದಿದ್ದಾಗ ಮೊದಲು ಸ್ನಾನ ಮಾಡಬೇಕು ಎಂದುಕೊಂಡಾಗ ನೀತು ಸ್ನಾನಕ್ಕೆ ಹೋಗಿರುವುದು ನೆನಪಾಗಿ, ಛೆ, ಅದೆಲ್ಲಿ ಬಂದು ತಗಲಾಕೊಂಡೆ ನಾನು, ಒಂದು ಸಪರೇಟ್ ಬಾತ್ರೂಮ್ ಕೂಡ ಇಲ್ಲ ಇಲ್ಲಿ, ಈಗ ಅವಳು ಸ್ನಾನ ಮುಗಿಸಿ ಬರೋವರೆಗೂ ಹೀಗೆ ನಿಂತು ಕಾಯಬೇಕು ಎಂದು ಬೈದುಕೊಳ್ಳುತ್ತಾ ನಿಂತಿದ್ದ. ಅಷ್ಟರಲ್ಲಿ ನೀತುವಿನ ಬಟ್ಟೆ ಹಿಡಿದು ಬಂದ ಗಾಯತ್ರಿ ಸಂಪತ್ ನಿಂತಿರುವ ಜಾಗದಲ್ಲೇ ಸಗಣಿ ನೀರು ಚೆಲ್ಲಿರುವ ಅವಸ್ಥೆಯನ್ನು ನೋಡಿ ಜೊತೆಗೆ ಸಂಪತ್ನ ಅವತಾರ ನೋಡಿನೇ ಅಲ್ಲಿ ಏನು ನಡೆದಿರಬಹುದು ಎನ್ನುವುದು ಊಹಿಸಿದವರು. ಹೇ ಪ್ರಣಯ್, ಏನೋ ಇದು ನಿನ್ನ ಅವತಾರ? ನಿಮಗೆ ಆಡೋಕೆ ಬೇರೆ ಏನೂ ಸಿಗ್ಲಿಲ್ಲ ಅಂತ ಸಗಣಿ ನೀರಲ್ಲಿ ಆಟ ಆಡಿದ್ದೀರಲ್ಲ, ಗಬ್ಬು ವಾಸನೆ ಹೊಡಿತಾ ಇದ್ದೀಯಾ ಎಂದು ಹೇಳಿ ಮೂಗು ಮುಚ್ಚಿಕೊಂಡರು. ಬೆಳಿಗ್ಗೆಯಷ್ಟೇ ನೀತು ಸ್ನಾನ ಮಾಡಿದ್ದಳು. ಆದರೆ ಈಗ ಪುನಃ ಸ್ನಾನಕ್ಕೆ ಬಟ್ಟೆ ತಗೊಂಡು ಬಾ ಎಂದು ಹೇಳಿದ ನೀತು ಮಾತು ಕೇಳಿನೇ ಅವರಿಗೆ ಇವರಿಬ್ಬರು ಸಗಣಿಯಲ್ಲಿ ಆಟವಾಡಿದ್ದಾರೆ ಎನ್ನುವುದು ಅರ್ಥವಾಗಿ ಹಾಗೆ ಹೇಳಿದರು. ನನ್ನನ್ನು ಏನು ಕೇಳ್ತೀರಾ, ಹೋಗಿ ಆ ನಿಮ್ಮ ಮಗಳನ್ನ ಕೇಳಿ, ನಾನೇನೋ ಗೊತ್ತಿಲ್ಲದೆ ಮಾಡಿದರೆ ಅವಳು ಬೇಕು ಬೇಕು ಅಂತ ಹೀಗೆ ಮಾಡಿ ಹೋಗಿದ್ದಾಳೆ ಎಂದು ಸಿಡುಕಿದಂತೆ ಹೇಳಿದನು. ಕತ್ತೆಗೆ ವಯಸ್ಸಾಗೋ ಅಷ್ಟು ಆಗಿದ್ದರೂ ಇನ್ನೂ ಚಿಕ್ಕ ಮಕ್ಕಳ ಹಾಗೆ ಆಡೋದನ್ನ ಬಿಟ್ಟಿಲ್ಲ ನೀವಿಬ್ಬರು. ಸರಿ ಆಯ್ತು, ಅವಳಿಗೆ ಬೇಗ ಸ್ನಾನ ಮಾಡಿಕೊಂಡು ಬರೋಕೆ ಹೇಳ್ತೀನಿ, ಅವಳ ಸ್ನಾನ ಆದ ಮೇಲೆ ನೀನು ಹೋಗು ಎಂದು ಹೇಳಿ ಬಚ್ಚಲಿಗೆ ಹೋಗಿ ನೀತುಗೆ ಬಟ್ಟೆ ಕೊಟ್ಟು ಬೇಗ ಸ್ನಾನ ಮುಗಿಸಿ ಬರುವಂತೆ ತಿಳಿಸಿ ಹೋದರು ಗಾಯತ್ರಿ. ಬೇಗ ಬರುವಂತೆ ಹೇಳಿದ್ದರೂ ಸಹ ಸುಮಾರು ಒಂದು ಗಂಟೆಯ ನಂತರ ಬಂದ ನೀತುವನ್ನು ನೋಡಿ ಗುರಾಯಿಸಿನೇ ಸ್ನಾನಕ್ಕೆ ಹೋಗಿದ್ದ ಸಂಪತ್ ನಂತರ ನಾಲ್ಕು ನಾಲ್ಕು ಬಾರಿ ಸೋಪಾಕಿ ಸ್ನಾನ ಮಾಡಿದ ನಂತರವೇ ಅವನಿಗೆ ಸ್ವಲ್ಪ ಸಮಾಧಾನವಾಗಿತ್ತು.
ಸಂಜೆಯ ವೇಳೆ ಸಂಪತ್ ಜೀವನ್ನನ್ನು ಹುಡುಕಿಕೊಂಡು ಬಂದಿದ್ದ. ಅವರ ಮನೆಯಿಂದ ಸ್ವಲ್ಪ ಕೆಳಗೆ ನಡೆದು ಬಂದರೆ ಅಲ್ಲಿ ಒಂದು ಚಿಕ್ಕ ಹಳ್ಳವಿದೆ. ಆ ಹಳ್ಳದಲ್ಲಿ ಹರಿಯುವ ನೀರನ್ನು ನೋಡಿಕೊಂಡು ಕಟ್ಟೆಯ ಮೇಲೆ ಕುಳಿತಿದ್ದನು ಜೀವನ್. ಬೆಳಿಗ್ಗೆ ನೀತು ಸಂಪತ್ತನ್ನು ತಬ್ಬಿಕೊಂಡಿದ್ದನ್ನೇ ನೆನೆಸಿಕೊಂಡು ಅದೆಷ್ಟು ಸಿಗರೆಟ್ಗಳನ್ನು ಖಾಲಿ ಮಾಡಿದ್ದ ಅನ್ನುವುದು ಅವನಿಗೂ ಗೊತ್ತಿಲ್ಲ. ಅವನಿಗೆ ಟೆನ್ಷನ್ ಆದಾಗಲೆಲ್ಲ ಸಿಗರೆಟ್ ಸೇದುವ ಅಭ್ಯಾಸವಿದೆ. ಟೆನ್ಷನ್ ಆದಾಗಲೆಲ್ಲ ಒಂದು ಎರಡು ಸಿಗರೆಟ್ ಸೇದಿದರೆ ಸ್ವಲ್ಪ ಸರಿ ಹೋಗುತ್ತಾನೆ. ಆದರೆ ಈವತ್ತು ನಡೆದ ಘಟನೆಯಿಂದ ಎಷ್ಟು ಸಿಗರೆಟ್ಗಳನ್ನು ಸೇದಿದರೂ ಅವನಿಗೆ ಸಮಾಧಾನವೇ ಅನ್ನಿಸುತ್ತಿರಲಿಲ್ಲ. ಹಾಗಾಗಿ ಒಂದರ ನಂತರ ಒಂದರಂತೆ ಸೇದುತ್ತಲೇ ಇದ್ದ. ಅಷ್ಟರಲ್ಲಿ ಅವನ ಪಕ್ಕ ಬಂದು ಕುಳಿತ ಸಂಪತ್, ಜೀವನ್, ನೀವು ಇಲ್ಲಿದ್ದೀರಾ? ನಾನು ಎಲ್ಲ ಕಡೆ ಹುಡುಕಿ ಬಂದೆ ಎಂದು ಮಾತನಾಡಿಸಿದನು. ಅವನು ಬಂದಿದ್ದನ್ನು ನೋಡಿ ಇಷ್ಟರವರೆಗೂ ಕೋಪದಲ್ಲಿ ಕುಳಿತಿದ್ದವನು ತನ್ನ ಮುಖಭಾವವನ್ನು ಬದಲಾಯಿಸಿಕೊಂಡು, ಮನೆಯಲ್ಲಿ ಇದ್ದು ಬೇಜಾರಾಯಿತು ಸಂಪತ್, ಅದಕ್ಕೆ ಇಲ್ಲಿಗೆ ಬಂದೆ ಎಂದನು. ಜೀವನ್, ನಾನೊಂದು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ. ಸಿಗರೆಟ್ ಸೇದೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಪ್ಯಾಕ್ ಮೇಲೆ ಬರೆದಿರುತ್ತೆ. ಹೀಗಿರುವಾಗ ದುಡ್ಡು ಕೊಟ್ಟು ತಗೊಂಡು ಯಾಕೆ ಆರೋಗ್ಯನ ಹಾಳು ಮಾಡ್ಕೋಬೇಕು? ಅದನ್ನು ಸೇದೋದ್ರಿಂದ ಸಿಗೋ ಲಾಭ ಆದರೂ ಏನು ಎಂದು ಕೇಳಿದವನ ಧ್ವನಿಯಲ್ಲಿ ಅವನ ಆರೋಗ್ಯದ ಬಗ್ಗೆ ಕಾಳಜಿ ಇತ್ತು. ಜೀವನ್ ಸಂಪತ್ನನ್ನು ತನ್ನ ಎದುರಾಳಿಯ ರೀತಿ ನೋಡಿದರೆ ಸಂಪತ್ ಮಾತ್ರ ಅವನನ್ನು ಒಳ್ಳೆ ಗೆಳೆಯನ ಹಾಗೆ ಟ್ರೀಟ್ ಮಾಡುತ್ತಿದ್ದ. ಅದು ತುಂಬ ಟೆನ್ಷನ್ ಆದಾಗ ಅಥವಾ ಬೇಸರ ಆದಾಗ ಜಾಸ್ತಿ ಸೇದೋ ಅಭ್ಯಾಸ ಇದೆ. ಇಲ್ಲದಿದ್ದರೆ ಬಾಕಿ ದಿನಗಳಲ್ಲಿ ಒಂದು ಅಥವಾ ಎರಡು ಅಷ್ಟೇ ಸೇದುವುದು. ಹೀಗೆ ಗೆಳೆಯರ ಸಹವಾಸದಿಂದ ಅಭ್ಯಾಸವಾಗಿದ್ದು. ಈಗ ನಾನೇ ಅದನ್ನು ಬಿಡ್ತೀನಿ ಎಂದರೂ ಅದು ನನ್ನನ್ನು ಬಿಡದಷ್ಟು ಅಟ್ಯಾಚ್ ಆಗಿಬಿಟ್ಟಿದ್ದೀನಿ ಎಂದು ನಗುತ್ತಲೇ ಉತ್ತರಿಸಿದನು ಜೀವನ್. ಮನಸ್ಸಿಗಿಂತ ಯಾವುದು ದೊಡ್ಡದಿಲ್ಲ ಜೀವನ್. ಬಿಡಬೇಕು ಅಂತ ಮನಸ್ಸು ಮಾಡಿದರೆ ಯಾವುದೂ ಅಸಾಧ್ಯವಿಲ್ಲ. ಅದು ಬಿಡಿ, ನಾನು ನಿಮ್ಮನ್ನು ಹುಡುಕಿ ಬಂದ ವಿಷಯ ಏನು ಅಂದರೆ ನನಗೆ ಕಬಡ್ಡಿ ಆಡೋದನ್ನು ಹೇಳ್ಕೊಡಿ ಅಂತ ಕೇಳೋಕೆ ಬಂದೆ. ಬೆಳಿಗ್ಗೆ ನಿಜವಾಗಲೂ ನನಗೆ ಎಲ್ಲರ ಮುಂದೆ ಇನ್ಸಲ್ಟ್ ಆಯಿತು. ಪ್ರಣಯ್ಗೆ ನೀವು ಕೊಟ್ಟ ಬಿಲ್ಡಪ್ ನೋಡಿದ್ರೇ ಗೊತ್ತಾಗುತ್ತೆ ಅವನು ನಂಬರ್ ಒನ್ ಪ್ಲೇಯರ್ ಅಂತ. ಆದರೆ ನಾನು ಅವನಷ್ಟು ಕಲಿಯೋಕೆ ಆಗದಿದ್ದರೂ ಸಹ ತಕ್ಕ ಮಟ್ಟಿಗೆ ಆದರೂ ಕಲಿತು ಅವನ ಹೆಸರು ಉಳಿಸಬೇಕು ಎಂದುಕೊಂಡಿದ್ದೇನೆ. ಪ್ಲೀಸ್ ನನಗೆ ಹೆಲ್ಪ್ ಮಾಡಿ ಎಂದು ಕೇಳಿಕೊಂಡಿದ್ದನು ಸಂಪತ್. ಮೊದಲೇ ಅವನನ್ನು ಸೋಲಿಸಬೇಕು ಎಂದು ಕಾಯುತ್ತಿದ್ದ ಜೀವನ್ಗೆ ಅವನಿಗೆ ಕಬಡ್ಡಿ ಕಲಿಸೋಕೆ ಯಾವ ಆಸಕ್ತಿಯೂ ಇರಲಿಲ್ಲ. ಸಂಪತ್, ನಾನು ಹೇಗೆ ನಿಮಗೆ ಕಬಡ್ಡಿ ಕಲಿಸೋಕೆ ಆಗುತ್ತೆ? ನನಗೂ ಅಷ್ಟು ಚೆನ್ನಾಗಿ ಆಡೋಕೆ ಬರುವುದಿಲ್ಲ.
ಟೀಮ್ನಲ್ಲಿ ಚೆನ್ನಾಗಿ ಆಡುವವರ ಜೊತೆ ಸ್ವಲ್ಪ ಸಪೋರ್ಟ್ ಮಾಡ್ತೀನಿ ಅಷ್ಟೇ ಎಂದು ಹೇಳುವ ಮೂಲಕ ನಿನಗೆ ಕಬಡ್ಡಿ ಹೇಳಿಕೊಡುವುದಿಲ್ಲ ಎಂದಿದ್ದನು. ಅದನ್ನು ಕೇಳಿದ ಸಂಪತ್ನ ಮುಖ ಬಾಡಿತು. ಫೋನ್ನಲ್ಲಿ ಎಷ್ಟೇ ವಿಡಿಯೋಗಳನ್ನು ನೋಡಿದರೂ ಸಹ ಎದುರಿಗೆ ನಿಂತು ತಮ್ಮ ತಪ್ಪನ್ನು ಸರಿ ಮಾಡಿ ಹೇಳಿಕೊಟ್ಟರೆ ಬೇಗ ಅರ್ಥವೂ ಆಗುತ್ತೆ, ಜೊತೆಗೆ ಬೇಗ ಕಲಿಯಲೂಬಹುದು ಎನ್ನುವ ಉದ್ದೇಶದಿಂದ ಅವನನ್ನು ಕೇಳಲು ಬಂದಿದ್ದ ಸಂಪತ್. ಅವನ ಬಾಡಿದ ಮುಖವನ್ನು ನೋಡಿ ಅವನ ಕೈ ಮೇಲೆ ತನ್ನ ಕೈ ಇಟ್ಟ ಜೀವನ್, ಬೇಜಾರ್ ಆಗಬೇಡಿ ಸಂಪತ್, ನಿಮಗೆ ಕಲಿಯೋ ಹುಮ್ಮಸ್ಸಿದೆ, ಖಂಡಿತವಾಗಿಯೂ ನೀವು ಫೈನಲ್ ಮ್ಯಾಚ್ ಆಡುವ ಅಷ್ಟರಲ್ಲಿ ಕಲಿಯುತ್ತೀರಾ ಅನ್ನುವ ನಂಬಿಕೆ ನನಗಿದೆ. ಬೇರೆಯವರು ಆಡುವಾಗ ಅದನ್ನು ಗಮನವಿಟ್ಟು ನೋಡಿಕೊಳ್ಳಿ, ಆಗ ತಂತಾನೆ ಬರುತ್ತದೆ ಎಂದು ಹೇಳಿದಾಗ ಒಂದು ನಿಟ್ಟುಸಿರು ಬಿಟ್ಟವನು, ಓಕೆ ಜೀವನ್, ನೋಡೋಣ ಮುಂದೆ ಏನಾಗುತ್ತೆ ಅಂತ ಎಂದು ಹೇಳಿ ಎದ್ದು ನಿಂತವನು, ಸರಿ ನಾನು ಮನೆಗೆ ಹೋಗ್ತಾ ಇದ್ದೀನಿ, ಬರ್ತೀರಾ ನೀವು ಸಹ ಎಂದು ಕೇಳಿದ. ಇಲ್ಲ, ನಾನಿನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀನಿ, ನೀವು ಹೋಗಿರಿ, ನಾನು ಆಮೇಲೆ ಬರ್ತೀನಿ ಎಂದನು ಜೀವನ್. ಸರಿ ಎಂದು ಮನೆ ಕಡೆ ನಡೆದನು ಸಂಪತ್. ಇವನನ್ನು ಸೋಲಿಸಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇದ್ದರೆ ನನ್ನ ಹತ್ರನೇ ಗೇಮ್ ಹೇಳ್ಕೊಡು ಅಂತ ಬರ್ತಾನೆ ಎಂದು ಅವನಿಗೆ ಬೈದುಕೊಂಡು ಕುಳಿತನು. ಅಷ್ಟರಲ್ಲಿ ಆಕಾಶ್ ಫೋನ್ ಬಂದಾಗ ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡನು. ಹಾಂ ಹೇಳೋ ಕೇಳಿದ ಜೀವನ್. ಜೀವನ್, ಈ ವರ್ಷ ನೀನು ಹಾಗೂ ಸಂಪತ್ ಇಬ್ಬರೂ ಮ್ಯಾಚ್ ಆಡ್ತಾ ಇದ್ದೀರಂತೆ, ನಿಜಾನಾ? ಅತ್ತ ಕಡೆ ಫೋನ್ನಲ್ಲಿ ಇದ್ದ ಆಕಾಶ್ ಕೇಳಿದ. ಹೌದು. ಸಂಪತ್ಗೆ ಕಬಡ್ಡಿ ಆಡೋಕೆ ಬರುತ್ತಾ ಎಂದು ಅನುಮಾನದಲ್ಲಿಯೇ ಕೇಳಿದನು. ಅವನಿಗ ಅದು ಕಬಡ್ಡಿ? ಅವನು ಒಬ್ಬ ದೊಡ್ಡ ಝೀರೋ. ಅವನಿಗೆ ಏನಿದ್ರೂ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ಕುಟ್ಟೋದನ್ನು ಬಿಟ್ಟರೆ ಮತ್ತೇನೂ ಬರೋದಿಲ್ಲ ಎಂದು ವ್ಯಂಗ್ಯವಾಗಿ ಹೇಳಿದನು. ಮತ್ತೆ ಅವನನ್ನು ಮ್ಯಾಚ್ಗೆ ಸೇರಿಸಿಕೊಂಡಿದ್ದೀಯಲ್ಲೋ, ಕಬಡ್ಡಿ ಆಡೋಕೆ ಬರದೆ ಮ್ಯಾಚ್ಗೆ ಯಾಕೆ ಸೇರಿಸಿಕೊಂಡೆ? ಯಾಕೆ ಅಂದರೆ ಸಂಪತ್ಗೆ ಕಬಡ್ಡಿ ಆಡೋಕೆ ಬರಲ್ಲ ನಿಜ, ಬಟ್ ಪ್ರಣಯ್ಗೆ ಬರ್ತಿತ್ತಲ್ಲ ಎಂದು ಹೇಳಿ ನಡೆದ ಎಲ್ಲ ವಿಷಯವನ್ನು ಆಕಾಶ್ಗೆ ವಿವರಿಸುತ್ತಾನೆ. ನಾನು ಎಷ್ಟು ಬೇಡ ಅಂದರೂ ದೊಡ್ಡ ಹೀರೋ ಥರ ಮ್ಯಾಚ್ ಆಡ್ತೀನಿ ಅಂತ ಒಪ್ಕೊಂಡ. ಇನ್ಫ್ಯಾಕ್ಟ್ ಅವನು ಮ್ಯಾಚ್ ಆಡೋದ್ರಿಂದ ಲಾಭ ಆಗೋದು ನನಗೆ. ಈ ಸಾರಿಯ ಮ್ಯಾಚ್ನ ನಾನೇ ಆಡಿ ಗೆಲ್ಲಿಸಿದರೆ ನೀತು ಕಣ್ಣಲ್ಲಿ ಹೀರೋ ನಾನಾಗ್ತೀನಿ. ಜೊತೆಗೆ ಮ್ಯಾಚ್ ಮುಗಿದ್ಮೇಲೆ ಅವಳಿಗೆ ನನ್ನ ಪ್ರೀತಿನ ಹೇಳ್ಕೋಬೇಕು ಅಂತಾನೂ ಇದ್ದೀನಿ. ಟ್ರೋಫಿನ ಕೈಯಲ್ಲಿಟ್ಕೊಂಡು ಪ್ರಪೋಸ್ ಮಾಡಿದರೆ ಹೇಗಿರುತ್ತೆ ಇಮ್ಯಾಜಿನ್ ಮಾಡ್ಕೊ ಎಂದು ಹೇಳಿ ನಕ್ಕನು ಜೀವನ್. ಅವನ ಮಾತು ಕೇಳಿದ ಆಕಾಶ್ಗೆ ಅವನ ಕೆಟ್ಟ ಉದ್ದೇಶ ಅರ್ಥವಾಗಿತ್ತು. ಲೋ ಸಾಕು ಸುಮ್ಮನಿರೋ, ನೀನ್ಯಾವ ಸೀಮೆ ಹೀರೋನೋ? ಕಬಡ್ಡಿ ಆಟದಲ್ಲಿ ಎ ಬಿ ಸಿ ಡಿನೂ ಬರದೇ ಇರೋ ಎದುರಾಳಿನ ಕರ್ಕೊಂಡು ಬಂದು ಅವನ ಮುಂದೆ ಆಡಿ ಗೆದ್ದ ತಕ್ಷಣ ನೀನು ಹೀರೋ ಆಗ್ಬಿಡ್ತೀಯಾ?
ಹೀರೋ ಆಗಬೇಕು ಅಂದರೆ ಇಬ್ಬರೂ ಸಹ ಸಮಬಲವಾಗಿ ಇರಬೇಕು. ಒಬ್ಬ ಟಫ್ ಕಾಂಪಿಟೇಟರ್ ವಿರುದ್ಧ ಆಡಿ ಗೆದ್ದರೆ ಮಾತ್ರ ಅವನನ್ನು ಹೀರೋ ಅನ್ನೋದು. ನಿನಗೆ ನೀತು ಮುಂದೆ ನಿಜವಾಗಲೂ ಹೀರೋ ಆಗಬೇಕು ಅನ್ನೋದೇ ಇದ್ದರೆ ಮೊದಲು ಸಂಪತ್ಗೆ ಆಟ ಆಡೋದನ್ನು ಕಲಿಸು. ಅವನನ್ನು ಸಹ ನಿನ್ನಷ್ಟೇ ಬಲಿಷ್ಠವಾಗಿ ತಯಾರು ಮಾಡು. ಆಮೇಲೆ ಅವನನ್ನು ಸೋಲಿಸಿ ನೀನು ಗೆಲ್ಲು. ಆಗ ನಿನ್ನ ನಿಜವಾದ ಹೀರೋ ಅಂತ ಒಪ್ಕೋತೀನಿ ಎಂದು ಜೀವನ್ ಈಗೋನ ಕೆಣಕುವ ರೀತಿ ಮಾತನಾಡಿದ ಆಕಾಶ್. ತನ್ನ ಮುಂದೆಯೇ ಆ ಸಂಪತ್ನನ್ನು ಹೊಗಳಿ ಮಾತನಾಡಿದ್ದು ಜೀವನ್ಗೆ ಸಹಿಸಲು ಆಗಲಿಲ್ಲ. ಒಂದು ರೀತಿ ಅವನ ಈಗೋಗೆ ಹರ್ಟ್ ಆದ ರೀತಿ ಆಯಿತು. ಆಗ ತನ್ನ ಮುಷ್ಟಿ ಬಿಗಿ ಮಾಡಿ ಕುಳಿತ ಜಾಗದಿಂದ ಬಿರುಸಾಗಿ ಎದ್ದು ನಿಂತವನು, ಏನೋ ನಿನ್ನ ಮಾತಿನ ಅರ್ಥ? ಅವನಿಗೆ ಕಬಡ್ಡಿ ಹೇಳ್ಕೊಟ್ಟ ತಕ್ಷಣ ನನಗಿಂತ ಚೆನ್ನಾಗಿ ಕಲಿತು ಬಿಡ್ತಾನೆ ಅಂತನಾ ಎಂದು ಕೋಪದಲ್ಲಿಯೇ ಆಕಾಶ್ನನ್ನು ಪ್ರಶ್ನಿಸಿದನು. ಅವನು ಕಲಿತಾನೋ ಬಿಡ್ತಾನೋ ಅದು ನಿನಗೆ ಬೇಡ. ಮೊದಲು ಅವನಿಗೆ ಆಟವನ್ನು ಸರಿಯಾಗಿ ಹೇಳಿಕೊಡು. ಆಮೇಲೆ ಫೈನಲ್ ಮ್ಯಾಚಲ್ಲಿ ನಿನಗೆ ಗೊತ್ತಾಗುತ್ತೆ ಯಾರು ಹೀರೋ ಯಾರು ಝೀರೋ ಅನ್ನುವ ಸತ್ಯ ಎಂದು ಹೇಳಿ ಕಾಲ್ ಕಟ್ ಮಾಡಿದನು ಆಕಾಶ್. ಅವನ ಮಾತು ಕೇಳಿದ ಜೀವನ್ ತನ್ನ ಹಲ್ಲನ್ನು ಕಡಿಯುತ್ತಾ, ಆಯಿತು ಹೇಳ್ಕೊಡ್ತೀನಿ, ಇವತ್ತಿಂದಲೇ ಅವನಿಗೆ ಕಬಡ್ಡಿ ಆಡೋದನ್ನು ಹೇಳ್ಕೊಡ್ತೀನಿ. ಅದು ಹೇಗೆ ನನ್ನನ್ನು ಮೀರಿಸುವ ಹಾಗೆ ಕಲಿಯುತ್ತಾನೆ ಅನ್ನೋದನ್ನು ನನಗೂ ನೋಡೋ ಕುತೂಹಲ ಇದೆ ಎಂದು ಸಿಟ್ಟಿನಲ್ಲಿಯೇ ಹೇಳಿ ಮನೆ ಕಡೆಗೆ ನಡೆದಿದ್ದ ಜೀವನ್.